ಎ ಕೆ ನಾಗರಾಜನವರು ಐಗೂರು. ಅದೇ ರೀತಿಯಾಗಿ ನಮ್ಮ ಆ, ಇದಕ್ಕೆ ಸ- ಜಮೀನು ಸಂಬಂಧಪಟ್ಟಂತೆ ಆಲೇಶ್ ಅವರು ಸರ್, ಪರಮೇಶ್ವರಪ್ಪ ಸರ್,
ಇದು
S T Parameshwar.
ಹಾಂ, S T Parameshwarappa.
M N Haleshappa.
ಆಯ್ತು ಆಯ್ತು ಆಯ್ತು.
ಸರ್, ಪ್ರತಿ ವರ್ಷ ನೀವು ಸ್ಟಾರ್ಟಿಂಗ್ ಬಂದರೆ ಇವ್ರ ಭೂಮಿ ಇವತ್ತು ಕೊಟ್ಟು ಅವರ ಕಷ್ಟಕ್ಕೋಸ್ಕರ ಮಾರಾಟ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾರಾಟ ಮಾಡಿದರು. ಇವ್ರು ಎಂದು ಇವ್ರದ್ದು ಸಮಸ್ಯೆ ಅವ್ರದ್ದು ಸಮಸ್ಯೆ ಹೇಳಿ ಅವರ ಇವ್ರಿಗೆಲ್ಲ ಹೇಳ್ಕೊಟ್ರು. ಆದರೂ ಇನ್ನೂ ಇವತ್ತಿಗೂ ಆಗ್ತಿಲ್ಲ. ಅಲ್ಲಿದ್ದ ಎ ಸಿ ಕಚೇರಿಗೆ ಹೋಯ್ತು, ಎ ಸಿ ಕಚೇರಿದ್ದ ಮತ್ತೆ ಎ ಸಿ ತಹಶೀಲ್ದಾರ್ ಇದು ರಿಪೋರ್ಟ್ ಸರಿ ಇಲ್ಲ ಅಂತ ಮತ್ತೆ ವಾಪಸ್ ಹಾಕಿದ್ರು. ಅಲ್ಲಿದ್ದ ಮತ್ತೆ ವಾಪಸ್ ಬಂತು. ಇದೇ ಥರನೇ ಒಂದು ಎರಡು ಮೂರು ಪ್ರಕರಣಗಳು ಕೊಗ್ನೂರವ ಅದಾವೆ. ಈಗ ನಿಂಗಮ್ಮ ಕೋಮ್ ಅಲೆ ನಾಗಪ್ಪ ಅವ್ರದ್ದೊಂದು, ಆಮೇಲೆ ಚಂದ್ರಮ್ಮ ಹನುಮಂತಪ್ಪ ಅನ್ನೋದೊಂದು. ಅದು ಏನ್ರಿ ಹಿಂದೆ ಅದು ಖರೀದಿ ಮಾಡಿರೋ ಆಸ್ತಿ, ಅವ್ರದ್ದೇನು ಪಿತ್ರಾರ್ಜಿತ ಆಸ್ತಿ ಅಲ್ಲ. ಅದ್ರಾಗ ಒಂದು ಕಾಲು ಎಕರೆ ಅವ್ರು ಮಾರಾಟ ಮಾಡಿದ್ದಾರೆ. ಈಗ ಇದೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಗ್ರಿಮೆಂಟು ಮಾಡಿಕೊಡೋದು. ಈಗ ಮೂರ್ನಾಲ್ಕು ತಿಂಗಳು ಅದು ಕೆಚ್ಚಾಗ್ತಾ ಇಲ್ಲ. ಅದು ಏನೋ ದುಬಾರಿ ಆಗೈತಿ ಅಂತಾರೆ. ಅದು ದುಬಾರಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ರೈತರಿಗೆ ದುಬಾರಿ ಯಾವ ಥರ ಆಗೈತಿ ಅನ್ನೋದು ಗೊತ್ತಿಲ್ಲ. ಒಂದು ಎಕರೆ ಇಪ್ಪತ್ತೈದು ಐದು ಎಕರೆ ಪಾಣಿ ಅದು ಒಂದು ಎಕರೆ ಇಪ್ಪತ್ತೈದು ಗುಂಟೆ ದುಬಾರಿ ಆಗೈತಿ ಅಂತಾರೆ. ಅದಕ್ಕೆಲ್ಲವನ್ನೂ ದಾಖಲಾತಿ ಕೊಡೋದು, ಆದರೂ ಸರಿ ಹೋಗ್ತಿಲ್ಲ. ಇದು ಇಂಥದ್ದಾದರೆ ಇವ್ರು ಮಾಡೋದೇನು? ತಹಶೀಲ್ದಾರ್ ಯಾಕೆ ಅವ್ರನ್ನೇ ಭೇಟಿಯಾಗಿ ಖುದ್ದಾಗಿ ಅವ್ರನ್ನೇ ಭೇಟಿಯಾಗಿ ಮೂರ್ನಾಲ್ಕು ಸಲ ಸರಿ ಮಾಡ್ತೇವೆ ಸರಿ ಮಾಡ್ತೇವೆ ಅಂತ ಹೇಳ್ತಾರೆ. ಈ ಒಂದು ತಿಂಗಳಿದ್ದ ಇನ್ನೇನು ಎಲೆಕ್ಷನ್ ಇತ್ತು, ನಾವು ಸುಮ್ಮನೆ ಇದ್ವಿ. ನಿನ್ನೆ ಹೋದ್ರೆ ಮತ್ತು ಅದನ್ನೇ ಹೇಳ್ತಿದ್ದಾರೆ. ಹಂಗಾಗಿ ಇವತ್ತು ನಮ್ಮ ಪಾತ್ರೆ ಮಾಧ್ಯಮದ ಮಿತ್ರರಿಗೆ ನಾವು ಕೈ ಮುಗಿದು ಹೇಳ್ತಿರೋದು ಇಷ್ಟೇ, ಇದನ್ನೊಂಚೂರು ಕುಲಂಕುಷವಾಗಿ ನೀವು ಏನಾರ ಒಂದು ನಿಮ್ಮ ಬರೋದಲ್ಲಿ ಒಂದು ಇದಾದರೆ ಏನು ಈಗ ತಾಲೂಕು ಕಚೇರಿ ಸರ್ವೆ ಆಫೀಸ್ ಒಂಚೂರು ಅದು ಇದಾಗಬೇಕು ಸರ್. ಯಾಕಂದರೆ ಜಲ್ಲಿ ಹಾಕಿ ಅದನ್ನು ಒಂಚೂರು ರಿಪೇರಿ ಮಾಡ್ಬೇಕಾಕತ್ತಿ. ನಿಮ್ಮಂಥ ಮಾಧ್ಯಮದವರೇ ನಾವು ಏನೇ ರೈತರು ಕೂಗಿದ್ರು ನಮ್ಮ ಅಳಲನ್ನು ಯಾರೂ ಕೇಳೋದಿಲ್ಲ ಸರ್. ಅದಕ್ಕೆ ದಯವಿಟ್ಟು ಇದನ್ನೆಲ್ಲ ಅಂಕಿಅಂಶ ಇಟ್ಟು ನಮ್ಮ ಬುಳ್ಳಾಪುರದ
ವರ್ಷ ಎರಡು ವರ್ಷಗಟ್ಟಲೆ ರೈತರನ್ನ ಅಲ್ದಾಡಿಸ್ತಾ ಇದಾರಲ್ಲ, ಇವ್ರ ಕರ್ತವ್ಯ ಏನು? ನಾವು ದಡ್ರಿದ್ದೀವಿ. ನಮ್ಮ ಭೂಮಿನ ಆಕಾರ ಬಂದು ಆರ್ ಟಿ ಸಿ ತಾಳಿಲ್ದಂಗೆ ಮಾಡಿರೋರು ಅದೇ ಸರ್ವೆ ಇಲಾಖೆಯವರು, ತಹಸೀಲ್ದಾರ್ ಕಚೇರಿಯವರು, ಅದೇ ಡಿ ಡಿ ಎಲ್ ಆರ್ ಕಚೇರಿಯವರು. ನಾಲ್ಕು ವರ್ಷ ಮೂರು ವರ್ಷಗಟ್ಟಲೆ ಅಡ್ಡಾಡಿಸ್ತಾರೆ. ಇವತ್ತು ಆಲೇಶಿಯನ್ನ ಕುಟುಂಬದವರು ಖಾಸಗಿ ಸಾಲ ಕಿರುಕುಳ ತಾಳಲಾರ್ದೇ ಭೂಮಿಯನ್ನು ಮಾರಾಟ ಮಾಡಿದ್ದಾರೆ. ಇಪ್ಪತ್ತಾರು ಗುಂಟೆ ಭೂಮಿ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿ ಒಂದೂವರೆ ವರ್ಷ ಆಲೇಶಪ್ಪ ತಹಸೀಲ್ದಾರ್ ಕಚೇರಿಗೂ ಕೊಗ್ನೂರಿಗೂ ಅಲ್ದಾಡಿ ಅಲ್ದಾಡಿ ಸುಸ್ತಾಗಿದ್ದಾನೆ. ಖಾತೆದಾರ ಇವರಮ್ಮ ಸುಸ್ತಾಗಿದೆ. ಒಂದು ವೇಳೆ ಇವತ್ತ ನಾಳೆ ಚೆನ್ನಾಗಿದ್ದಿರ್ತಕ್ಕಂಥ ಸಾಯ್ತಾ ಇದ್ರು. ಇವತ್ತ ನಾಳೆ ಸತ್ತರೆ ಮತ್ತದು ಪೌತಿ ಖಾತೆ ಆಗ್ಬೇಕು ಅಂದರೆ ಮತ್ತೊಂದು ಎರಡು ಮೂರು ತಿಂಗಳು ಬೇಕು. ಜಮೀನು ತಗೊಂಡ್ರೆ ಏನಂತಂದರೆ, ಹಣ ನನಗೆ ಕಷ್ಟ ಐತಿ, ಸಾಲ ಮಾಡ್ಕೊಂಡಿದ್ದೀನಿ, ಸಾಲದಾರ ಕಿರ್ಕೊಳ್ಳ ಅಂದರೆ ಗಡಗಡ ರೆಕಾರ್ಡ್ಸ್ ರೆಡಿ ಮಾಡಪ್ಪ, ಸಬ್ ರಿಜಿಸ್ಟ್ರ್ ಆಫೀಸ್ನಿಗೆ ದುಡ್ಡು ಕಟ್ಕೊಂಬ.